ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಓಮ್ನಿ van 2019ರ ಮಾಡಲು, ಒಂದು LPG ಕೂಡ ಗ್ಯಾಸ್ ಅಪ್ರೂವಲ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ಟೈಟಲಾಗೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವ್ರಿಗೆ ಅಂದರೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು 2019 ಮಾಡಲು ಓಮಿನಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಹಾಂ, omni ಸರ್.
ಯಾವ್ದು ಮಾಡಲು?
2019.
2019. Owner sir?
ಎರಡನೇ ಓನರ್.
ಎರಡು ಆಗಿದ್ದಾರಾ?
ಹಾಂ ಸರ್.
ಎಷ್ಟು ಓಡಿದೆ ಗಾಡಿ?
ಮೀಟ್ರ್ ಸ್ವಲ್ಪ ಗೊತ್ತಿಲ್ಲ ರೀ ಸರ್, 1 ಲಕ್ಷ ಮೇಲೆ ಹೋಗೈತೆ ರೀ.
ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ ಸರ್?
ಹಾಂ, 7+1 sir, 7 seater.
5 ಸೀಟ್ರಾ, 8 ಸೀಟ್ರಾ? Okay, petrol ಒಂದೇನಾ, LPG ಏನಾದರೂ ಇದೆಯಾ?
LPG plus petrol.
ಎರಡು ಇದಾವಾ?
ಹಾಂ ಸರ್.
ಓಕೆ, RC ಕಾರ್ಡಲ್ಲೂ ಎಂಟ್ರಿ ಇದೆಯಾ LPG?
ಹಾಂ, ಎಂಟ್ರಿ ಐತೆ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಟೈರ್ ಎಲ್ಲ ಒಂದು ಎರಡು ಮುಂದೆ 90% ಅದಾವೆ ರೀ, ಹಿಂದೆ 50-60% ಅದಾವೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಐತೆ ಸರ್.
ಓಕೆ, ಇದು ಇನ್ಸೂರೆನ್ಸು?
ಇನ್ಶೂರೆನ್ಸ್ ಐತೆ ಸರ್ ಇನ್ನೂ.
ಎಷ್ಟು ದಿನ ಇದೆ ಇನ್ನು?
ಇನ್ನೂ ಒಂದು 6 ತಿಂಗಳ ಮೇಲೆ ಇರ್ಬೇಕು ಸರ್.
6 ತಿಂಗಳ ಮೇಲೆ ಇದೆಯಾ?
ಹ್ಞೂ.
ಇದು ಕಲರ್ ಯಾವ್ದು ಸರ್ ಗಾಡಿದು?
White white.
Pure ವೈಟಾ?
Pure white ರೀ. ಎಕ್ಸ್ಟ್ರಾ ಫಿಟ್ಟಿಂಗ್ ಐತಿ, ಬಂಪರ್, ಕ್ಯಾರರ್, ಸ್ಪ್ಯಾಲರ್ ಐತೆ ಸರ್.
ಹ್ಞೂ ಹ್ಞೂ ಏನು ಮ್ಯೂಸಿಕ್ ಸಿಸ್ಟಮು, ಸೀಟ್ ಕವರ್ಸು ಎಲ್ಲ ಚೆನ್ನಾಗಿದಾವಾ?
ಸೀಟ್ ಕವರ್ ಕಂಪನಿದು ಐತ್ರಿ, ಮ್ಯೂಸಿಕ್ ಸಿಸ್ಟಮ್ ಇಲ್ಲ ರೀ ಸರ್.
ಹಾಕ್ಸಿಲ್ವಾ?
ಹಾಕ್ಸಿಲ್ಲ ಸರ್, ಕಂಪನಿಯಿಂದ ಹೆಂಗೈತಿ ಹಂಗೈತೆ ಗಾಡಿ.
ಹಾಂ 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 ಓಕೆ, ಕಂಡೀಷನೆಲ್ಲ ಹೆಂಗಿದೆ ಗಾಡಿ?
ಹ್ಞೂ ಸರ್. ಕಂಡೀಷನ್ ಗುಡ್ ಕಂಡೀಷನ್ ಐತೆ ಸರ್.
ಏನಾದರೂ ಖರ್ಚಿದೆಯಾ ಗಾಡಿದು?
ಹಾಂ, ಏನಿಲ್ಲ ರೀ, ಮೈನರ್ ಮೆಕ್ಯಾನಿಕ್ ಏನ್ರ ಮೈನರ್ ಇರ್ತಾವಲ್ಲ ಸರ್, ಅಂಥವು ಅದಾವು, ದೊಡ್ಡ ಕೆಲಸ ಏನಿಲ್ಲ.
ಹ್ಞೂ, ಮೇಜರ್ ಪ್ರಾಬ್ಲಮ್ ಏನಿಲ್ಲ?
ಹಾಂ, ಏನಿಲ್ಲ ಸರ್.
ಓಕೆ, ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಲ್ಲ ಗಾಡಿ?
ಹಾಂ, ಎರಡು ಒರಿಜಿನಲ್ ಕಂಪ್ನಿ ಪೇಂಟ್ ಐತೆ ಸರ್ ಅದು.
ಹಾಂ, ಮತ್ತು ಏನು ಟಿಂಕರಿಂಗು ಆ ಥರ ರೀಪೇಂಟು, ಟಚಪ್ಪು
ಅದಂತ ಏನಿಲ್ಲ ಸರ್.
ಆ ಥರದವು ಏನಿಲ್ಲ?
ಆ ಥರದ್ದು ಏನಿಲ್ಲ. ಇಲ್ಬೋದು ಸ್ವಲ್ಪ ಹಿಂದೆ ಡಿಕ್ಕಿ ಕಡೆ ಐತ್ರಿ, ಗ್ಯಾಸ್ ಅಪ್ರೂವಲ್ ಕಡೆ.
ಹಾಂ,
ಹ್ಞೂ, ಸಣ್ಣ ಪುಟ್ಟ ಐತೆ, ಅದು ಕಾಣಕ್ಕಿಲ್ಲ, ಮಾಡ್ಕೋಬಹುದು ಬೇಕಂದ್ರೆ ಅವರು. ಒಂದು ಸ್ವಲ್ಪ ಸ್ವಲ್ಪ ಐತ್ರಿ ಮೈನರ್.
ಅಲ್ಲ, ಸಣ್ಣ ಪುಟ್ಟವಿದ್ದರೆ ಓಕೆ, ಗಾಡಿ ಫುಲ್ ಏನಾದರೂ ಜಾಸ್ತಿ ಇದ್ದರೆ ಅಥವಾ ರೀಪೇಂಟ್ ಏನಾದರೂ ಆಗಿದ್ದರೆ?
ಓಕೆ ರೀ. ಇಲ್ಲ ರೀ, ಇಲ್ಲ ರೀ, ಅಂತ ಸಣ್ಣ ಪುಟ್ಟ ಇದಾವೆ ರೀ, ಹೆಚ್ಚಿಗೆ ಇಲ್ಲ.
ಹಾಂ, ಮತ್ತೆ ಏನಾದರೂ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಟಚಪ್ ಮಾಡಿ ಪೇಂಟ್ ಮಾಡಿಸಿರೋವು?
ಅವು ಅದು ಏನು ಪ್ರಾಬ್ಲಮ್ ಇಲ್ಲ ಸರ್. ಆಕ್ಸಿಡೆಂಟ್ ಸಣ್ಣ ಪುಟ್ಟ ಆಗಿಲ್ಲ, ಸ್ಕ್ರಾಚ್ ಸಣ್ಣ ಪುಟ್ಟ ಅದಾವೆ ಅಷ್ಟೇ.
ಹ್ಞೂ.
ರೀಪೇಂಟ್ ಇಲ್ಲ sir, company paint.
Okay okay, ಅಂದರೆ ಯಾವುದೂ ರೀಪ್ಲೇಸ್ಮೆಂಟ್ ಇಲ್ಲ?
ಹಾಂ, ಯಾವ ರಿಪ್ಲೇಸ್ಮೆಂಟ್ ಇಲ್ಲ ಸರ್.
ಓಕೆ, ಗಾಡಿ ಎಲ್ಲಿ ಸರ್ ಇದು?
ಇದು haveri ಸರ್, haveri ಕಡೆ ಕಾಗಿನಲ್ಲಿ ಅಂತ, ಹಾವೇರಿಯಿಂದ 15 ಕಿಲೋಮೀಟ್ರ್.
haveri ಸಿಟಿಯಿಂದ 15 ಕಿಲೋಮೀಟ್ರಾ?
ಕಾಗಿನಲ್ಲಿ, ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಇದು 3.20 ಹೇಳಾಗ್ತದೆ ಸರ್. ನಿಮ್ಮ ಕಡೆಯಿಂದ ಯಾವಾರ ಫಾಲೋವರ್ ಬಂದರೆ ಒಂದು 10-20 ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ, 3,20,000 ಹೇಳ್ತಿದ್ರ?
ಹಾಂ ಸರ್.
ಬಂದಾಗ ಕಡಿಮೆ ಆಗುತ್ತೆ?
ಕಡಿಮೆ ಆಗ್ತದೆ ಸರ್. ಶ್ರೀರಾಮ್ ಫೈನಾನ್ಸ್ನಲ್ಲಿ ಲೋನ್ ಅದಾವೆ ಸರ್ 2 ಲಕ್ಷ. ಅದು ಟಿವ್ ಮಾಡಿ ಕೊಡ್ತೀವಿ. ಬೇಕಂದ್ರೆ ಅವ್ರು ಟಿವ್ ಮಾಡ್ಕೋಬೋದು, ಇಲ್ಲಾಂದ್ರೆ ಕ್ಯಾಶ್ ಮಾಡ್ಕೋಬೋದು.
ಓ, ಅಂದರೆ ಇನ್ನೂ ಫೈನಾನ್ಸ್ ಇದೆಯಾ ಗಾಡಿದು?
ಹಾಂ ಸರ್, ಫೈನಾನ್ಸ್ ಅದಾವೆ.
ಓಕೆ, ಅದನ್ನ ಕ್ಲಿಯರ್ ಮಾಡೇ ಕೊಡ್ತೀರಾ?
ನಾವು ಕ್ಲಿಯರ್ ಮಾಡಿಕೊಡ್ತೀವಿ, ಇಲ್ಲಾಂದ್ರೆ ಅವ್ರಿಗೆ ಅವ್ರ ಹೆಸರಿನಲ್ಲಿ ಟಿವ್ ಮಾಡ್ಬೇಕಂದ್ರೆ ಅದು ಮಾಡಕ್ಕೆ ಬರ್ತೀವಿ ಸರ್.
ಅದನ್ನು ಆಪ್ಷನ್ಸ್ ಇದೆಯಾ?
ಹಾಂ, ಆಪ್ಷನ್ ಐತೆ ಸರ್.
ಓಕೆ, ಇನ್ನೂ 2 ಲಕ್ಷ ಇದೆ.
ಹಾಂ ಸರ್, 2 ಲಕ್ಷ.
ಓಕೆ, ಗಾಡಿ ರೇಟು ಅದೇನು ಮಾತಾಡ್ಕೊಂಡು ಬೇಕಾದ್ರೆ ಉಳ್ದಿದ್ದು ಮ್ಯಾಗಲ್ ಕೊಟ್ಟರೆ ಅದು ನನಗೆ ಮಾಡ್ಕೊಬೋದು ಕಂಟಿನ್ಯೂ.
ಹಾಂ ಸರ್, ಏನ್ರ ಗಾಡಿ ರೇಟನ್ನು ಏನಿಲ್ಲ, ಹೆಚ್ಚು ಕಡಿಮೆ ಆಗ್ತೀವಿ ಸರ್. ಕಂಡೀಷನ್ ಏನಿಲ್ಲ, ಬರ್ಬೋದು.
ಹ್ಞೂ ಹ್ಞೂ
ಬಂದು ಮ್ಯಾಗೆ ಹೆಚ್ಚು ಕಡಿಮೆ ಮುಗಿಸ್ಕೊಡ್ತೀವಿ.
Okay okay.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ತಗೊಳ್ಳಿ ವೀಕ್ಷಕರೇ. ಅವ್ರು ಹೇಳಿರೋ ರೇಟನ್ನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ. ಫಸ್ಟ್ ನೀವು ಗಾಡಿನ ವಿಸಿಟ್ ಮಾಡಿ, ಗಾಡಿ ನಿಮಗೆ ಓಕೆ ಆಯಿತು ಅಂದರೆ ಅಲ್ಲಿ ಅವರು ಕುಂತಾಗ ಅವ್ರು ಹೇಳಿರೋ ರೇಟು ಇನ್ನೂ ಕಡಿಮೆ ಆಗುತ್ತೆ, ರೇಟ್ ಏನು ಫಿಕ್ಸ್ ಇರೋದಿಲ್ಲ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು omni ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.